Welcome to Netrani. ಎಲ್ಲರಿಗೂ ನಮಸ್ಕಾರ ರೀ, ಹೊಸ ಹೊಸ ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ಹಿಂದಿನ ವಿಡಿಯೋ ಒಳಗೆ ನೋಡ್ತೀರಿ, ನಾನು ಮುರುಡೇಶ್ವರಕ್ಕೆ ಬಂದಿದ್ದೆ Netrani island ಒಳಗೆ Scuba diving ಮಾಡಕ್ಕೆ ಅಂತಂತೇಳಿ. ಈಗ ಹೋಟೆಲಿಂದ ಚೆಕ್ಔಟ್ ಆಗಿ ಬಂದ್ವಿ, ಒಂದು ಸ್ಕ್ಯಾಮ್ ಆಗ್ಬಿಡ್ತು ನಮ್ಮ ಜೊತೆ. ಏನಂತಂದ್ರೆ ರಾತ್ರಿ ಐದು ಗಂಟೆ ಸಾರಿ ಸಂಜೆ ಐದು ಗಂಟೆ ಮಟ್ಟ ನಾನು ಬುಕ್ಕಿಂಗ್ ಮಾಡ್ಕೊಂಡು ಕೇಳಿದ್ದೆ. ಅವ್ರು ಏನಂದಿದ್ರ, ಕೊಡ್ತೀನಿ ಹಂಗೆ ಹಿಂಗೆ, ನೀವು ಡಾರ್ಮೆಟ್ರಿಗೆ ಶಿಫ್ಟ್ ಆಗ್ರಿ ಇದು ಅಂಥೇಳಿ ಎರಡು ಸಾವಿರದ ಐದುನೂರು ರೂಪಾಯಿ ತೊಗೊಂಡಿದ್ರು ಆ ರೂಮಿಗೆ. ಮತ್ತು ಈಗ ಹೇಳತ್ತಾರ, ಏ ಇಲ್ಲ ನಾವು ಹಂಗೆ ಹೇಳಿಲ್ಲ, ನೀವು ಬರೀ ಫ್ರೆಶ್ ಅಪ್ ಆಗಾಕ ನಾವು ನಿಮ್ಗೆ ಜಾಗ ಕೊಡ್ಬೋದು, ನಿಮ್ಮ ಬ್ಯಾಗ್ ಇಲ್ಲೇ ಎಲ್ಲರ ರಿಸೆಪ್ಷನ್ ಒಳಗೆ ಇಟ್ಟೋಗ್ರಿ ಅಂತ. ವಾಹ್ ವಾಹ್ ಅಂದೆ ನಾನಾರ. ಹಿಂಗೆ ಎಲ್ಲ ಮತ್ತೆ ಹೇಳ್ತಾರೆ, ಇಲ್ಲ ನೀವು ಆನ್ಲೈನ್ ಬುಕ್ಕಿಂಗ್ ಮಾಡ್ಬೇಕಿತ್ತು ಅಂತೇಳಿ. ಏ ಅಲ್ಲ, ಫೋನ್ ಹಚ್ಚೇವ್ರಿಗೆ ಮೂರು ಸತ ಫೋನ್ ಹಚ್ಚಿ ಬುಕ್ಕಿಂಗ್ ಮಾಡಕ್ಕೆ ಹಚ್ಚಿರ ಮ್ಯಾನೇಜರ್ ನಂಬರ್ ತೊಗೊಂಡು ಮ್ಯಾನೇಜರು ನನಗೆ ಫೋನ್ ಮಾಡ್ರಿ ಅಂತ ಅಂತಂದಾರ. ಮ್ಯಾನೇಜರ್ ಫೋನ್ ಎತ್ತಿಲ್ಲ. ಮತ್ತೆ ಹೇಳ್ತಾರೆ, ಏ ಇಲ್ಲ ನೀವು ವಾಕಿನ್ ಬಂದು ಹಿಂಗೆಲ್ಲ ಕೇಳೋಕ್ಕಾಗಲ್ಲ ಅಂತ. ನಾವು ಮೊದಲು ಈ ಚೆಕ್ ಮಾಡಿ ವಾಪಸ್ ಫೋನ್ ಹಚ್ಚಿ ವಾಪಸ್ ಕೇಳಿಲ್ಲ ಅಂದ್ರೆ ಮತ್ತೆ ಹೆಂಗೆ ಬರೋದು? ರಾತ್ರಿ ಎಲ್ಲ ಫೋನ್ ಹಚ್ಚಿರ. ಭಾಳ ವರ್ಸ್ಟ್ ರಿವ್ಯೂ ಇರುತ್ತೆ. ಹೊರಗಿಂದ ಕಾಣಕ್ಕೆ ಚಲೋ ಐತಿ, ಬಟ್ ಹಿಂಗೆ ಲಾಸ್ಟ್ ಮೂಮೆಂಟಿಗೆ ಇದನ್ನ ಮೋಸ ಮಾಡ್ರೆ ಹೆಂಗೆ ನಂಬೋದು ಹೇಳ್ರಿ. ಅಲ್ಲಿ ಆಫೀಸ್ ಐತೆ ಅವ್ರದ್ದು, ಅಲ್ಲಿ ಆಫೀಸಿಗೆ ಬಾ ಅಂತಂದಾರ. ಇದೇನು ಕಾಮತದ ಬಾಜು ಒಂದು ಟಿಫಿನ್ ಸೆಂಟರ್ ಐತಲ್ರಿ, ಅಲ್ಲಿಗೆ ಬಂದಿವಿ ಬೆಳಗಿನ ನಾಷ್ಟ ಮಾಡಕ್ಕೆ. ನಾನು ಪಾರ್ಸಲ್ ಕಟ್ಕೊಂಡು ಹೋಗಿದ್ದೆ, ಬಟ್ ಪಾರ್ಸಲ್ ಬೇಡ ಇಲ್ಲೇ ಕುಂತೀನಿ ಬಾ ಅಂತ ಕರ್ಕೊಂಬಂದಾರ. ಸ್ವಲ್ಪ ಅದ ನೀವು ಸ್ಕೂಬಾ ಗೀಬಾ ಮಾಡಕ್ಕೆ ಹೋಗಿರಂದ್ರೆ ಅದು ಫಾರ್ಮ್ ಗಿರ್ಮ್ ಫಿಲ್ ಮಾಡೋದಿರುತ್ತೆ, ಅಂದ್ರೆ ಪಾಲಿಸೀಸ್ ಏನೇ ಇರ್ತಾವೆ, ನಿಮ್ಗೆ ಏನಾರ ಪ್ರಾಬ್ಲಮ್ ಅದಾವನ್ನ ಅದೆಲ್ಲ ಡಿಕ್ಲೇರ್ ಮಾಡೋದಿರುತ್ತೆ. ಅದು ಡಿಕ್ಲೇರ್ ಮಾಡಿ ಬಂದೇವು. ಒಂದು ಹತ್ತು ನಿಮಿಷ ನಾಷ್ಟ ಮಾಡ್ಕೊಂಬರ್ರಿ ಅಂತ ಯಾರ, ಅದಕ್ಕೆ ಬಂದೇವು. ಮಸಾಲೆ ದೋಸೆ, ಇಡ್ಲಿ. ಮತ್ತೆ ನಂದೆಲ್ಲ ವಿಡಿಯೋಕ್ಕೆ ಒಂದೇ ಕಾಮೆಂಟ್ ಇರುತ್ತೆ ರೀ, ಬೈ ನೀ ಟಿಕೆಟ್ ಬುಕ್ಕಿಂಗ್ ಎಲ್ಲ ಎಲ್ಲಿಂದ ಮಾಡ್ತಿ ಅಂತೇಳಿ. ನಾನು ಬುಕ್ ಮಾಡ್ತೇನೆ ರೀ ವಿಗೋ ಆ್ಯಪಿಂದ. ವಿಗೋ ಬಂದ್ಬಿಟ್ಟು ಒಂದು ಗ್ಲೋಬಲ್ ಟ್ರಾವೆಲ್ ಬುಕ್ಕಿಂಗ್ ಆ್ಯಪ್. ನೀವು ಯಾವುದೋ ಕಂಟ್ರಿ ಹೋಗ್ರಿ, ಎಲ್ಲ ಕಡೆ ನಿಮ್ಗೆ ಇದು ಯೂಸ್ ಆಗುತ್ತೆ. ವಿಗೋ ಒಳಗೆ ನನಗೆ ಬೆಸ್ಟ್ ಫೀಚರ್ ಅನ್ಸೋದ ಫ್ಲೈಟ್ ಬುಕ್ಕಿಂಗ್. ಯಾಕೆ ಹೇಳ್ರಿ, ಈ ವಿಗೋ ಒಳಗೆ ನೀವು ಫ್ಲೈಟ್ ಬುಕ್ಕಿಂಗ್ ಏನು ಮಾಡಕ್ ಹೋಗಿರಲ್ಲ, ಒಂದೊಂದು ಒಂದೊಂದು ಆ್ಯಪ್ ಒಳಗೆ ಒಂದೊಂದು ಒಂದೊಂದು ರೇಟ್ ಇರುತ್ತೆ. ಫ್ಲೈಟ್ ಬುಕ್ಕಿಂಗ್ ಮ್ಯಾಲೆ ಕೆಳಗೆ ಹಾಕಿರುತ್ತೆ, ಯಾಕಂದ್ರೆ ಡೈನಾಮಿಕ್ ಪ್ರೈಸಿಂಗ್ ಇರುತ್ತೆ. ವಿಗೋ ಏನು ಮಾಡತ್ತಪ್ಪ ಅಂತಂದ್ರೆ ನಿಮಗೆ ನೂರು ವೆಬ್ಸೈಟಿಂದ ಕಂಪೇರ್ ಮಾಡಿ ಸಾವಿರ ರಿಸಲ್ಟ್ ತೋರಿಸಿ best and cheapest deal Wego ನಿಮಗೆ ಪ್ರೊವೈಡ್ ಮಾಡುತ್ತೆ. ಮತ್ತೆ ಎಲ್ಲರ ನೀವು ಟ್ರಾವೆಲ್ ಮಾಡತ್ತೀರ ಅಂದ್ರೆ ಹೋಟೆಲ್ ಬೇಕಾ ಬೇಕ್ರಿ, ಅದಕ್ಕೆ ಹೋಟೆಲ್ ಬುಕಿಂಗ್ ಮಾಡ್ಕೊಳ್ಳೋಕು ನಿಮ್ಗೆ ವಿಗೋ ಒಳಗೆ ಆಪ್ಷನ್ ಸಿಗುತ್ತೆ. ಇದು ಎಲ್ಲ Make My Trip, Agoda, booking dot com ಇಲ್ಲೆಲ್ಲ ಕಂಪೇರ್ ಮಾಡಿ ನಿಮ್ಗೆ ಬೆಸ್ಟ್ ರೇಟ್ ಕೊಡುತ್ತೆ. ಮತ್ತೆ ವಿಗೋ ಒಳಗೆ ನೀವು ವೀಸಾಕ್ಕೂ ಅಪ್ಲೈ ಮಾಡ್ಬೋದು. ಹೌದ್ರಿ, ಏನಾರ ಟ್ರಾವೆಲ್ ಮಾಡತ್ತೀರ ಅಂದ್ರೆ ಬೇರೆ ಕಂಟ್ರಿಗೆ ಎಲ್ಲರ ಅವಾಗ ವೀಸಾಕ್ಕೂ ನೀವು ವಿಗೋ ಒಳಗೆ ಅಪ್ಲೈ ಮಾಡ್ಬೋದು. ಟ್ರೈನ್ ಮತ್ತು ಬಸ್ ಟಿಕೆಟ್ ಅಂತೂ ವಿಗೋ ಆ್ಯಪ್ ಒಳಗೆ ಅವೈಲೇಬಲ್ ಐತೆ ಐತಿ. ನೀವು ಯಾವ್ದರ ಡೆಸ್ಟಿನೇಷನ್ ಟ್ರಾವೆಲ್ ಮಾಡತ್ತೀರ ಅಂದ್ರೆ ಟಿಕೆಟ್ ಬುಕಿಂಗ್ ಎಲ್ಲಿ ಯೂಸ್ ಮಾಡೋದು ಅಂತ ಹೇಳಿ ಯೋಚನೆ ಮಾಡತ್ತೀರ ಅಂದ್ರೆ ಒಮ್ಮೆ ವಿಗೋ ಚೆಕ್ಔಟ್ ಮಾಡ್ರಿ. ಮತ್ತೆ ಒಂದಷ್ಟು ಜನ ಕರೆನ್ಸಿ ಬೇರೆ ತೋರಿಸ್ತಿರುತ್ತೆ ಅಂತ ಕೇಳ್ತಿರ್ತಾರೆ, ಅದೇನು ರಿಸಲ್ಟ್ ಬರ್ತಲ್ಲ, ರಿಸಲ್ಟ್ ತೆಳಗ ನಾನು ನಿಮ್ಗೆ ಅಲ್ಲಿ ಕರೆನ್ಸಿ ಚೇಂಜ್ ಮಾಡುವಂತ ಆಪ್ಷನ್ ಸಿಗುತ್ತೆ, ಅಲ್ಲಿಂದ ಕರೆನ್ಸಿ ಚೇಂಜ್ ಮಾಡ್ರಿ. ನಿಮ್ ಕಡೆ ವಿಗೋ ಆ್ಯಪ್ ಐತಂದ್ರೆ ಅದನ್ನ ನೀವು ಅಪ್ಡೇಟ್ ಮಾಡ್ಕೋರಿ, ಯಾಕಂದ್ರೆ ಹೊಸ ಫೀಚರ್ಸ್ನ ನೀವು ವಿಗೋದ ಮಿಸ್ ಮಾಡ್ಕೋತಿರ್ತೀರಿ. ಈಗ ಸ್ಕೂಬಾ ಮಾಡಕ್ ಹೊಂಟೇವ್ರಿ ನಾವು. ಟೈಮ್ ಆಗತೈತಿ ಒಂಬತ್ತು ಗಂಟೆ. ಬೋಟ್ ಕಡೆ ಬಾ ಅಂತ ಹೇಳಾರ, ಹೋಗಂಬರ್ರಿ. ಈಗ ಹೆಂಗೆ ಬೈ ಎಕ್ಸೈಟೆಡ್?
बहुत ज़्यादा। सुबह सेवन ओ क्लॉक बुला के नाइन नाइन ओ क्लॉक हो गए।
ಇಲ್ರಿ, ಅಂದ್ರೆ ಅವು ಪ್ರೊಸೀಜರ್ ಇರ್ತಾವಲ್ಲ, ಅದಕ್ಕೆ ಅವು ಏಳುವರೆ ಏಳುವರೆ ಕರೆದಿರ್ತಾರೆ. ಆಮೇಲೆ ಎರಡು ಗಂಟೆಗೆ ವಾಪಸ್ ಬರೋ ಟೈಮಿಂಗ್ ಕೊಟ್ರು ಅವ್ರು. ಹೆಂಗಿರ್ತೆಲ್ಲ ನೋಡೋಣ ಅಂತ. ಒಂದು ಬೋಟ್ ಒಳಗೆ ಎಷ್ಟು ಮಂದಿ ಇರ್ತಾರೆ ಅದನ್ನೂ ಹೇಳ್ತೇನೆ ನಾನು ನಿಮ್ಗೆ. ಮತ್ತು ಟ್ರೈನರ್ಸ್ ಎಲ್ಲ ಈಗ ಅರೈವ್ ಆಗ್ಯಾರ. ಬೆಳಿಗ್ಗೆ ಏನು ಅಷ್ಟೇನು ಗದ್ಲ ಇರಲಿಲ್ಲ ರೀ. ಏಳುವರೆ ಸುಮಾರು ಈಗ ಒಂಬತ್ತು ಗಂಟೆ ಆಗಂತ್ಲೇನ ಮಂದಿ ಜಾಸ್ತಿ ಆಗತ್ತಾರ. ಟೈಮ್ ಹೆಂಗೆ ಇರತ್ತದಲ್ಲ ಹಂಗೆ ಜಾಸ್ತಿ ಆಗತ್ತಾರ ನೋಡ್ರಿ. ಸಂಜೆ ಆರರ ಮಟ್ಟ ನೀವು ಇಲ್ಲಿ ಅಡ್ಡಾಡ್ಬೋದು ಆರಾಮ. ಎರಡು ಬೋಟ್ ರೆಡಿ ಆಗ್ಯಾವ, ಎರಡು ನಮಗೆ ಸ್ಕೂಬಾ ಡೈವಿಂಗಿಗೆ ಕರ್ಕೊಂಡು ಹೋಗೋಣ. ಫುಲ್ ಪ್ರೊಫೆಷ್ನಲ್ ಟ್ರೈನರ್ಸ್ ಅದಾರ ಇಲ್ಲಿ. ಬಂದು ಕುಂತೇವ್ರಿ. ಅಲ್ಲಿ ಹೊರಗೆ ನೀವು ಚಪ್ಪಲಿ ಗಿಪ್ಲಿ ಎಲ್ಲ ಬಿಟ್ಟು ಬರ್ಬೇಕು. ನಿಮ್ದು ಹೆಸರು ವೆರಿಫೈ ಮಾಡ್ಕೊಂಡು ಆಮೇಲೆ ಬೋಟ್ ಒಳಗೆ ಹತ್ತಿಸ್ತಾರ. ಎಲ್ಲರೂ ಈಗ ಬೋರ್ಡ್ ಆಗತ್ತಾರ. ಹೆಂಗೆ ಅನ್ಸತೈತಿ? ಎಕ್ಸೈಟೆಡಾ? ಎಕ್ಸೈಟೆಡ್ಕಿಂತ ಅವ್ರ ಮುಖದಾಗ ಹೊಂಟ ಹೆದರಿಕೆ ಕಾಣತೈತಿ. ಫುಲ್ ಎಕ್ಸೈಟೆಡ್ ಅದೇವಿ, ನೋಡಂಬ. ಈಗ ನಾವು ಮುರುಡೇಶ್ವರ ಗುಡಿ ಬಾಜುಕಿರುವಂತ ಬೀಚ್ ಇಂದ ಬಿಟ್ಟಿವ್ರಿ. ಇಪ್ಪತ್ತೆರಡು ಕಿಲೋಮೀಟರ್ ಐತಿ ಈಗ Netrani island. ಅಲ್ಲಿ ಕರ್ಕೊಂಡ್ ಹೊಂಟ್ರ ನಮ್ಮನ್ನ. ಇಲ್ಲಿಂದ ಒಂದೂವರೆ ತಾಸು ಆಗತ್ತಂದ್ರಿ. ಈಗ ಜಸ್ಟ್ ಅವರೆಲ್ಲ ಇನ್ಸ್ಟ್ರಕ್ಷನ್ ಕೊಟ್ರ. ಬೋರ್ಡ್ ಒಂದ್ ಸ್ವಲ್ಪ ಮುಂದೆ ಹಾಕೊಡ್ಕನ ನಿಮ್ಗೆ ಹೇಳ್ತಾರೆ ಎಲ್ಲೆಲ್ಲ ಇನ್ಸ್ಟ್ರಕ್ಷನ್ ಏನೇನು ಮಾಡ್ಬೇಕು ಏನೇನಿಲ್ಲ. ಆನ್ ಬೋರ್ಡ್ ನಿಮ್ಗೆ ಇಲ್ಲಿ ವಾಶ್ರೂಮು ಸಿಗತ್ತೆ ರೀ. ಹೌದ್ರಿ, ಈ ಇದ್ರೊಳಗೆ ನೀವು ಹೋಗತ್ತೀರಿ ಅಂದ್ರೆ ಆನ್ ಬೋರ್ಡ್ ವಾಶ್ರೂಮು ಸಿಗುತ್ತೆ. ಮತ್ತೇನಂತಂದ್ರೆ ಹೋಗುತ್ನಾಗ ಯೂಸ್ ಮಾಡ್ಕೋರಿ, ತರಬ್ದಾಗ ಯೂಸ್ ಮಾಡ್ಬೇಡ್ರಿ ಅಂತಂತಂದ್ರೆ ಅದನ್ನ ಇನ್ಸ್ಟ್ರಕ್ಷನ್ಸ್ ಕೊಡತ್ತಿದ್ರ, ಕೇಳತ್ತಿದ್ವಿ ಅಲ್ಲ. ಮತ್ತು ಹೇಳತ್ತಿದ್ರು ಅವ್ರು ಸ್ಕೂಬಾ ಡೈವಿಂಗಿಗೆ ಎಲ್ಲೆಲ್ಲಿ ಹೊಂಟೇವಿ ಏನೇನಿಲ್ಲ ಅಂತ. ನಾನು ನಿಮ್ಗೆ ಹೇಳಿಬಿಟ್ಟೆ ನೇತ್ರಾಣಿ ಐಲ್ಯಾಂಡಿಗೆ ಹೊಂಟೇವು ಅಂತ. ನೋಡ್ರಿ, ನಾವು ಈಗ ಮುರುಡೇಶ್ವರ ಬಿಟ್ಟಿಲ್ಲದೀವಿ. Netrani island ಇಲ್ಲೇ ಐತ್ರಿ. ಸ್ವಲ್ಪ ಝೂಮ್ ಹಾಕಿ ತೋರಿಸ್ಬೇಕಂತಂದ್ರೆ ಇಲ್ಲ ಐತಿ ನೋಡ್ರಿ Netrani island, tall of heart. ಮತ್ತೆ ಇದು Netrani island ಹಾರ್ಟ್ ಶೇಪ್ ಒಳಗೆ ಐತ್ರಿ, ಹಂಗೂ ಹೇಳ್ತಾರ. ಇಲ್ಲಿ ನೋಡ್ರಿ, ಇಲ್ಲಿ ಹಾರ್ಟ್ ಶೇಪ್ ಒಳಗೆ ಐತಿ. ಇಲ್ಲಿ ನೋಡ್ರಿ, ಇಲ್ಲ ಈಗ ಐಲ್ಯಾಂಡಿಗೆ ಅಪ್ರೋಚ್ ಆಗತ್ತೀವಿ ನಾವು. ಅಣ್ಣ ಆರಾಮ್ ಕುಂತಾನ. ಇನ್ಸ್ಟ್ರಕ್ಷನ್ಸ್ ನಡತಿನ್ನ ಹಂಗ ಅಲ್ಲಿ ಮುಂದೆ ಕೊಡೋದಾರ ನೋಡ್ರಿ ಇನ್ಸ್ಟ್ರಕ್ಷನ್. ಟೈಮ್ ನೋಡ್ರಿ ಹನ್ನೊಂದು ಹದಿನಾರು ಆಗೈತಿ. ಹತ್ತು ಗಂಟೆಗೆ ಏನೋ ಬಿಟ್ಟಿದ್ವಿ ನಾವು, ಒಂದ್ ತಾಸು ಹದಿನಾರು ನಿಮಿಷ ಅದ. ಬಂದ ಸ್ಪಾಟ್ depth trial.
इसका ट्रायल भी है, depth trial
ಕೌನ್ ಸಾ ವಾಚ್ है? Apple watch ultra ಹಾಂ two, Apple watch ultra two.
ultra.
ದಯವಿಟ್ಟು ಡೆಪ್ತ್ ಡೆಪ್ತ್ ಟೆಸ್ಟು ಮಾಡೋರು ಅದಾರ. ನಮ್ದೊಂದು ಬೋಟ್ ಐತಿ, ನಮ್ಮ ಬಾಜು ಇನ್ನೊಂದು ಬೋಟ್ ಇತ್ತಲ್ಲ ಅದು ಬಂದೈತಿ ಇಲ್ಲೇ. ಇವ್ರದಂತೂ ಪೂರ್ತಿ ಕೈಯಾಗ ಬಂದಂಗೆ ಆಗೈತೆ. ಓ ಅಣ್ಣ, ಯಾಕೆ ಹೆದರ್ಕೊಂಡಿದ್ದೀರಾ? ಏನು ನೋಡ್ತಿದ್ದೀರಾ? ಫೋಟೋ ತೆಗಿತಿದ್ದಾರಾ ಎಲ್ಲಿ? ಹಾ, ಹೇಳು ಅಂದ್ರೆ ಬೆಳಿಗ್ಗೆ ಯಾರು ಲಘು ಹೋಗಿ ರಿಜಿಸ್ಟ್ರೇಷನ್ ಮಾಡಿಸಿರ್ತೇವಲ್ರಿ, ಅವ್ರದ್ದು ಪಾಳೆ ಸ್ಟಾರ್ಟ್ ಆಗತ್ತೆ. ಒಂದನೇದಿಂದ ಯಾರ್ಯಾರು ಬಂದಿರ್ತಾರಲ್ಲ ಅವ್ರದ್ದು Scuba ಡೈವಿಂಗ್ ಸ್ಟಾರ್ಟ್ ಆಗುತ್ತೆ. ನೀವು ಉಳ್ಕಿದ್ದಾರೆ ಏನಿರುತ್ತಲ್ಲ ಪಾಳೆ ಬರೋ ಮಟ್ಟ ಹಿಂಗೆ ನಾನು ಈಶಾಡತನಲ್ರಿ, ಹಿಂಗೆ ಈಶಾಡ್ಬೋದು. ಲೈಫ್ ಜಾಕೆಟ್ ಕೊಟ್ಟಿರ್ತಾರೆ ಅವರು. ಮೊದ್ಲು ನೀವೇನು ಬೋರ್ಡ್ ಹಾಕ್ತಾರಲ್ಲ ಅವಾಗ ಲೈಫ್ ಜಾಕೆಟ್ ಹಾಕೊಂಡನ ಬೋರ್ಡ್ ಆಗ್ಬೇಕು. ಮತ್ತು ನಿಮಗೆ ಸ್ನಾರ್ಕ್ಲಿಂಗ್ ಮಾಡ್ತಾರಂದ್ರೆ ಅದನ್ನೂ ಎಲ್ಲ ಎಕ್ವಿಪ್ಮೆಂಟು ಕೊಡ್ತಾರೆ.
सारे परिंदे अंधेरों में वो भटक गए हैं, जिंदगी ने कई लोड़ दिए हैं, उम्मीदों के धागे तोड़ दिए हैं, ख्वाहिशों के थे जो सारे परिंदे अंधेरों
Shoe bite. Mohit भाई नाइस।
में वो भटक गए हैं, फिर भी
ಒಂದು ತಾಸು ಆದ್ಮೇಲೆ ನಮ್ಮದು ಪಾಳೆ ಬಂದ್ರಿ, ಅದಕ್ಕೆ ಪಟ್ನ ಕರೆದ್ರ ಅಂದ್ರೆ ಅನೌನ್ಸ್ ಮಾಡ್ತಾರ ಅವ್ರ, ಇದು ನೇಮ್ದವ್ರು ರೆಡಿ ಇರ್ರಿ ಅಂತೇಳಿ.
इस खुमार में कि मुझको प्यार है।
ಇದು ಆಕ್ಸಿಜನ್ ಟ್ಯಾಂಕ್ ಹಾಕಿ ಎಲ್ಲ ಬ್ರೀಫಿಂಗ್ ಕೊಡ್ತಾರೆ ರೀ, ಬಾಯ್ ಒಳಗೆ ಹೆಂಗೆ ಉಸಿರಾಡಿಸ್ಬೇಕು, ಮತ್ತು ನಿಮ್ಗೆ ಏನಾರ ಸೈನ್ ಅದು ಇದ್ರೆ ಅಪ್ ಡೌನ್ ಮತ್ತು ಬ್ಯಾಡ್ ಅಂದ್ರೆ ನಿಮ್ಗೆ ಅನ್ಕಂಫರ್ಟೇಬಲ್ ಹೆಂಗೆ ಹೆಂಗೆ ಆಗುತ್ತೆ ಎಲ್ಲ ಅವ್ರ ಹೇಳ್ಕೊಡ್ತಾರೆ. ಆಮೇಲೆ ನಿಮ್ಗೆ ಇದನ್ನು ಆಕ್ಸಿಜನ್ ಟ್ಯಾಂಕ್ ಹಾಕಿ ನೀರಿಗೆ ದೂಗಿಸ್ತಾರೆ. ಬರ್ರಿ ಈಗ ನಂದು ಪಾಳೆ ಬಂತ.
मैंने है किया इस खुमार में कि मुझको प्यार है मिला।
ನೀರೊಳಗೆ ಮುಳುಗ್ಲಿ ಅಂತ ನೋಡ್ರಿ ಇಲ್ಲೇ, ಇದು ಎಕ್ಸ್ಟ್ರಾ ವೇಟ್ ಹಾಕತ್ತಾರ ಒಂದೊಂದು ಕೆ ಜಿದ. ನೀವೇನಾರ ಫುಲ್ ಲೋ ವೇಟ್ ಅದೇ ರೀ, ನಾ ನೀರೊಳಗೆ ಹೆಂಗೆ ಮುಳುಗ್ತಾನೆ ಅಂತೇಳಿ ಯೋಚನೆ ಮಾಡತ್ತೀರ ಅಂದ್ರೆ ಇಂಥವೆಲ್ಲ ವೇಟ್ ಹಾಕಿ ನಿಮ್ಮನ್ನ ಇಳಿಸ್ತಾರೆ ನೀರಾಗ.
I just wanted to let you know that I miss you.
ಇಬ್ರು ಮುಖದಲ್ಲಿ ಭಯ ಇದೆ.
ಇಲ್ಲ, ನಂಗೆ ನೀರಂದ್ರೆ ಭಯ ಇಲ್ಲ, ಒಳಗಡೆ ಹೋಗುತ್ತೆ.
ನೋಡಿ ನೋಡಿ, ಇವನೇ ಎಕ್ಸೆಪ್ಟ್ ಮಾಡ್ತಾನೆ ಭಯ ಇದೆ ಅಂತ. ನಂಗೆ ಹೇಳ್ತಿದ್ದ ಫುಲ್ ಎದ್ರಕೊಂಡಿದ್ದಾನೆ ಅಂತ.
ಓಕೆ ಅಂಕಲ್ ಗಿಚ್ಚ ಗಿಲಿ ಗಿಲಿ ಅನ್ನತ್ತಾರ.
ಅದೇ ಅಣ್ಣ ಅಣ್ಣನೇ ಎಕ್ಸೆಪ್ಟ್ ಮಾಡ್ತಾನೆ ನೋಡಿ.
ಬರ್ರಿ ಹೋಗೋಣ.
ಎಲ್ಲ ಎಲ್ಲ ಸುಳ್ಳು ಹೇಳ್ತಾರೆ ಇವರಿಬ್ರೇ ಭಯ ಫುಲ್ ಜಾಸ್ತಿ.
ನೀನೇ ನನ್ನ ನೆನಪುಗಳು, ನೆನಪುಗಳು, ನೀನೇ ನನ್ನ ಕವಿತೆಗಳು, ನೀನೇ.
ನೀರೊಳಗೆ ಜಿಗಿದ್ ಗುಡ್ಕನ ಕಂಫರ್ಟ್ ಇದೆ ಇಲ್ಲ ಅಂತೆಲ್ಲ ಕೇಳಿರಿ. ನಾನು ಕಂಫರ್ಟ್ ಕಂಫರ್ಟ್ ಅಂತೇಳಿ ನಾನು ಸಿಗ್ನಲ್ ತೋರಿಸಿದವ್ರಿಗೆ. ಆಮೇಲೆ ನಾವು ತೆಳಗೆ ಹೋಗಕ್ಕೆ ರೆಡಿ ಅದೀವಿ ಅಂತಂತೇಳಿ ಅವ್ರು ಇದು ಮಾಡ್ತಾರೆ. ತೆಳಗೆ ಹೆಂಗೆ ಹೋಗುತ್ತಪ್ಪ ಅಂತಂದ್ರೆ ಅದೇ ನಾವು ಜಾಕೆಟ್ ಇದು ಆಕ್ಸಿಜನ್ ಟ್ಯಾಂಕ್ ಮುಂದಿರ್ತೀವಲ್ಲ, ಅದ್ರೊಳಗೆ ಹವಾ ತುಂಬಿರ್ತಾರೆ ರೀ. ಅದನ್ನ ಹವಾ ತೆಗೆದ್ರಂದ್ರೆ ನಾವು ಫುಲ್ ಆಕ್ಸಿಜನ್ ಟ್ಯಾಂಕದ ವೇಟ ಮತ್ತು ವೇಟ್ ಹಾಕಿದ್ದಕ್ಕೆ ತೆಳಗೆ ಹೋಗ್ಬಿಡ್ತೇವೆ. ಬಟ್ ನಾನು ತೆಳಗೆ ಹೋದೆ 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 ನನ್ನ ಕಿವಿ ನೋವು ಸತ್ಬಿಟ್ಟು ಅನ್ಕಂಫರ್ಟೇಬಲ್ ಅಂತೇಳಿ ಮತ್ತು ನಾನು ವಾಪಸ್ ಬಂದೆ. ಮತ್ತು ವಾಪಸ್ ಬಂದೆ, ಮತ್ತೆ ಟ್ರೈ ಮಾಡಿದೆ, ಮತ್ತೆ ಒಳಗೆ ಹೋದೆ. ಐದು ನಿಮಿಷ ಒಳಗಿದ್ನಿ ರೀ, ಮೂಮೆಂಟ್ ಆಗಲಿಲ್ಲ ಹಂಗೆ ಜಾಸ್ತಿ. ಅದಕ್ಕೆ ನಾನು ಬ್ಯಾಡ ಅಂತೇಳಿ ಕರ್ಕೊಂಬಂದ್ಬಿಟ್ಟೆ. ಮೇಜರ್ ಪಾಯಿಂಟ್ ಆದಂಥ ಗೋಪ್ರೋ ಪಾಯಿಂಟಿಗೆ ನಾನು ನಾನು ಹೋಗಲಿಲ್ಲ, ಯಾಕಂದ್ರೆ ಗೋಪ್ರೋ ಪಾಯಿಂಟ್ ಸಪ್ರೇಟ್ ಇರುತ್ತೆ.
ಪ್ರತಿ ಪುಟದಲ್ಲಿ ನಿನ್ನ ನೆನಪಲಿ ಗೀಚುವೆ ನಾ ನಿನ್ನ ಹೆಸರಲಿ ನಿನ್ನ ನಗು.
ಸ್ಕೂಬಾ ಮುಗಿದ್ಮೇಲೆ ಮತ್ತೊಂದು ರೌಂಡ್ ಸ್ನಾರ್ಕ್ಲಿಂಗ್ ಮಾಡಕ್ಕೆ ಹೋದೇವ್ರಿ. ನಿಮಗೆ ಬಿಡ್ತಾರ, ಯಾಕಂದ್ರೆ ಎಲ್ಲರೂ ಪಾಳೆ ಮುಗಿ ಮಟ್ಟ ನೀವು ಎಷ್ಟು ಬೇಕು ಅಷ್ಟು ನೀರಾಗ ಆಟ ಆಡ್ಕೊಂತಾನೆ ಇರ್ಬೋದು.
ನಿನ್ನ ಕಾಯುವೆ ನಾ ಕಾಡುವೆ ಏತಕ್ಕೆ ನನ್ನನೆ, ಕಾಣುವೆ ನನ್ನಲೇ ನಿನ್ನನೆ. ನೀನಿರೋದಿರೋ ಬದುಕಲಿ ನಾ ಹೇಗೆ ಬಾಳುವೆ, ನೀನಿರೋದಿರೋ ಪುಟದಲ್ಲಿ ನಾ ಏನನು ಓದುವೆ, ನೀನಿರೋದಿರೋ ಜಗದಲ್ಲಿ ನಾ ಏನು ಮಾಡುವೆ, ನೀನಿರೋದಿರೋ ಕ್ಷಣವ.
ಈಶಾಡೋದಂತೂ ಅನಾಹುತ ಈಶಾಡೇವ್ರಿ. ಬಟ್ Scuba ಡೈವಿಂಗ್ ಮೂರು ಸತ ತೆಳಗೆ ಹೋದೆ, ಮೂರು ಸತ ಮ್ಯಾಗ ಬಂದೆ. ಭಾಳ ಮಾಡೋ ಒಂದು ನಾಲ್ಕರಿಂದ ಐದು ನಿಮಿಷ ಇದ್ದೆ ನಾನು ಅಷ್ಟೇ ನೀರೊಳಗೆ. ಇದು ನೋಡ್ರಿ ಎಷ್ಟು ಮಸ್ತ್ ಕಾಣತೈತಿ. ನೀವೆಲ್ಲ ಶಾರ್ಟ್ಸ್ ನೋಡ್ರಿ ಅಂತ ಅನ್ಕೋತೇನೆ ನಾನು, ಯಾಕಂತಂದ್ರೆ ನಾವು ಮಾತಾಡೋಕ್ಕಾಗಿಲ್ಲ. ಅನ್ನಾರ್ದು ಒಬ್ಬರದ ಫೋನ್ ಒಳಗೆ ರಿಸ್ಕ್ ತೊಗೊಂಡು ಅದನ್ನ ಅಂಡರ್ ವಾಟರ್ ಒಳಗೆ ಹಾಕಿದ್ವಿ, ಮಸ್ತ್ ವ್ಯೂ ಕಾಣ್ತಾ. ಮತ್ತು ನೀವು ಏನ್ರ ಬರತ್ತಾರಂದ್ರೆ ಒಂದಿಟ್ಟು ಬಿಸ್ಕಿಟ್ ಗಿಸ್ಕಿಟ್ ತೊಗೊಂಬಂದ್ರೆ ಯೂಸ್ ಆಗುತ್ತೆ. ಬಿಸ್ಕಿಟ್ ಯೂಸ್ ಆತ. ಬಿಸ್ಕಿಟ್ ತೊಗೊಂಬಂದ್ರೆ ಅಂದ್ರೆ ಏನಾಗುತ್ತೆ, ಬಿಸ್ಕಿಟ್ ಹಾಕಿದ್ರೆ ಇಲ್ಲೇ ಬಂದ್ಬಿಡ್ತಾವ ಮೀನುಗಳು. ಅವ್ನ ತೊಗೊಂಡು ಅವ್ರ ಜೊತೆ ನೀವು ನಿಮ್ಮ ಫೋನ ಹಾಕ್ಬೋದು, ಏನ್ರ ವಾಟರ್ ಪ್ರೂಫ್. ಹಾಂ ಹಾಂ ಚುರ್ಮರಿ ಚುರ್ಮರಿ ತೊಗೊಂಬರ್ಬೋದು ನೀವು. ಇಲ್ಲ ಚುರ್ಮರಿ ಹಾಕಿರಂದ್ರೆ ಹಾಂ ಚುರ್ಮರಿ ಗಿರ್ಮರಿ ಹಾಕಿರಂದ್ರೆ ಮಸ್ತ್ ಆಗತ್ತೆ. ಇಲ್ಲಿ ನೋಡ್ರಿ, ಇಲ್ಲಿ ಮೂರು ಕಡೆ ಮಾಡ್ಸದಾರ. ಇಲ್ಲೊಂದ್ ಕಡೆ, ನಮ್ದೊಂದ, ಅಲ್ಲೊಂದು. ಇಲ್ಲಿ ಹೋಗಿ ಬಂದಿದ್ದನ್ನು ಎಲ್ಲ ಇಲ್ಲಿ ತಂದು ಇಡ್ತಾರ. ಆಕ್ಸಿಜನ್ ಕ್ಯಾನ್ಸ್ ಅದಾವ ಇಲ್ಲಿ, ಇವ್ರ ಕರ್ಕೊಂಡು ಹೋಗಿರ್ತಾರ. ಇವ್ರು ಎಷ್ಟು ನೀರಾಗಿರ್ತಾರ ಗೊತ್ತ್ರಿ, ಸಲ್ಯೂಟ್ ಇವ್ರಿಗೊಂದು. ಒಬ್ರಂತೂ ವಿಡಿಯೋ ಮಾಡಕ್ ಹೋದವ್ರಂತೂ ಅಲ್ಲೇ ಇರ್ತಾರ. ಒಂದು ತಾಸು ದೀಡ್ ತಾಸಿಗೆ ಬಂದೊಬ್ಬ ಅಣ್ಣ ಅಂತೂ ದೀಡ್ ತಾಸಿಗೆ ಬಂದು ಆಕ್ಸಿಜನ್ ಇದನ್ನ ಇದು ಆಕ್ಸಿಜನ್ ಟ್ಯಾಂಕ್ ಚೇಂಜ್ ಮಾಡ್ಕೊಂಡು ಹೋದ. ಯಾಕಂದ್ರೆ ಒಂದು ಆಕ್ಸಿಜನ್ ಟ್ಯಾಂಕ್ ಖಾಲಿಯಾಗಿ ಬಂದಿತ್ತು, ಅದ್ರ ಸಂಬಂಧ.
ಅಂದ್ರೆ ಹೆವಿ ಭಾಳ ಟ್ರೆಂಡ್ ಅದಾರ್ರಿ ಇವರೆಲ್ಲ. ನೋಡ್ರಿ, ಸ್ವಲ್ಪನೂ ನಿಮ್ಗೆ ಹೆದರಿಕೆ ಆಗಿ ಬರಲ್ಲ. ಮತ್ತು ನೀವೇನ್ರ ಹೆದರಾತ್ರ ಅಂತಂದ್ರೆ ಒಂದು ಸ್ವಲ್ಪ ಧೈರ್ಯ ಕೊಡ್ತಾರ. ಅಷ್ಟು ಮೀರಿ ನಿಮ್ಮ ಕಡೆ ಆಗ್ಲಿಲ್ಲ ಅಂದ್ರೆ ವಾಪಸ್ ಕರ್ಕೊಂಡ್ ಬಂದ್ಬಿಡ್ತಾರೆ. ಯಾಕಂದ್ರೆ ಮೂರರಿಂದ ನಾಲ್ಕು ಸತ ಆತಾರ, ಐದನೇ ಸತ ವಾಪಸ್ ಕರ್ಕೊತಾರೆ. ಅದೇ ಧೈರ್ಯ. ಅದೇ ಈಗ ನಿಮ್ದು ಇನ್ವೆಸ್ಟ್ಮೆಂಟ್ ಐತಿ ಇಲ್ಲಿ, ಟೈಮ್ ಇನ್ವೆಸ್ಟ್ಮೆಂಟ್ ಮಾಡ್ತೀರಿ, ರಿಸ್ಕ್ ಮಾಡ್ತೀರಿ, ಅವ್ರ ಟ್ಯಾಲೆಂಟ್ ಇರುತ್ತೆ, ಅದಕ್ಕೆಲ್ಲ ಮತ್ತು ವಾಪಸ್ ರಿಎಂಬರ್ಸ್ಮೆಂಟ್ ಬೇಕಲ್ಲ. ಅದ್ರ ಸರ್ ಹೇಳಿದ್ನಲ್ರಿ, ಇಲ್ಲೊಂದು ಗುಡಿ ಐತೆ ಅಂತ ಹೇಳಿ. ಗುಡಿಗೆ ಬರೇ ಮುರುಡೇಶ್ವರ ಟೆಂಪಲ್ದವ್ರಿಗೆ ಹಲವು ಐತಂತ. ಅವ್ರು ಯಾರು ಬಿಡ್ತಾರ ಅವ್ರ ಇಷ್ಟ. ಅವರು ಬೋಟ್ ಗಿಟ್ ಬಂದು ಇಲ್ಲಿ ಪೂಜೆ ಮಾಡಕ್ಕೆ ಹೋಗಿರ್ತಾರ, ಆಗಲೇ ನೋಡಿರ್ತಾರ ಅನ್ಕೋತ ನಾನು. ಬಟ್ ಇದು ಇಷ್ಟು ಡೀಪ್ ಐತೆ, ಒಂದು ಅರವತ್ತರಿಂದ ಎಪ್ಪತ್ತು ಫೂಟ್ ಡೀಪ್ ಐತಿ ಇದು. ನನಗೆ ಸ್ಟಾರ್ಟಿಂಗ್ ಎಷ್ಟಂದ್ರೆ ಬರೀ ಏಳು ಮೀಟ್ರ್ ಅಂತಂತಂದಿದ್ರೆ, ಯಾಕಂದ್ರೆ ಧೈರ್ಯ ಮಾಡ್ಬೇಕಂತ ಹಂಗೆ ಹೇಳ್ತಾರ. ಬಟ್ ಅರವತ್ತರಿಂದ ಎಪ್ಪತ್ತು ಫೂಟ್ ಅಂಡರ್ ವಾಟರ್ ಐತಿದೆ. ನೀವು ಎಷ್ಟು ಬೇಕಾದಷ್ಟು ಸ್ವಿಮ್ಮಿಂಗ್ ಮಾಡ್ಬೋದು. ಇದು ಲೈಫ್ ಜಾಕೆಟ್ ತೊಗೊಂಡು ಮತ್ತು ನೀವು ಅದು ಸ್ನಾರ್ಕ್ಲಿಂಗ್ ಟೈಪ್ ಇದನ್ನು ಕೊಡ್ತಾರೆ, ನೀವು ಸ್ನಾರ್ಕ್ಲಿಂಗು ಮಾಡ್ಬೋದು. ಮಜಾ ಅಂತೂ ಮಸ್ತ್ ಆದ್ರಿ, ಮಸ್ತ್ ಎಂಜಾಯ್ ಮಾಡ್ಕೊಂಡ್ ಬಂದಿವಿ. ಮತ್ತೆ ಇಲ್ಲಿಂದ ಈಗ ನಾವು ಸ್ವಲ್ಪ ಫ್ರೆಶ್ ಅಪ್ ಆಗ್ಬೇಕಲ್ಲ, ಪೂರ್ತಿ ಉಬ್ಬು ಉಬ್ಬು ನೀರು ಇರುತ್ತೆ, ಅದಕ್ಕೆ ಫ್ರೆಶ್ ಅಪ್ ಆಗಕ್ ಹೊಂಟಿವಿ. ಹೇಳ್ದಂಗೆ ಡೀಟೇಲ್ಸ್ ಎಲ್ಲ ನಿಮ್ಗೆ ಡಿಸ್ಕ್ರಿಪ್ಷನ್ ಮತ್ತು ಕಾಮೆಂಟ್ ಸೆಕ್ಷನ್ ಸಿಕ್ಕ ಬಿಡುತ್ತೆ. ಹೋಗಿ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಸ್ಲಾಟ್ನ ಬುಕ್ ಮಾಡ್ಕೋಬೇಕು. ಬುಕ್ ಮಾಡೋಣ ಬೇಡ ಬೇಡ ಅಲ್ಲ.
Required ಬೇಡ ಅಣ್ಣ, already four thirty, seven o'clock train, ನಾಷ್ಟಾ ವಾಷ್ಟ ಮಾಡೋಣ.
ನಾವು ಪ್ಲಾನ್ ಹೆಂಗ್ ಮಾಡಿದ್ವಿ ಅಂದ್ರೆ ಎರಡು ಗಂಟೆ ಅವ್ರು ಬರುತ್ತಂತ ಹೇಳಿದ್ರಲ್ಲ, ಅದ್ರ ಸಂಬಂಧ ಹೋಟೆಲ್ ಬುಕ್ ಮಾಡೋಣ ಅಂದ್ರೆ ಒಂದ್ ಸ್ವಲ್ಪ ರೆಸ್ಟ್ ಮಾಡಿ ಹೋಗೋಣ ಅಂತ ಅನ್ಕೊಂಡಿದ್ವಿ. ಬಟ್ ಇಲ್ಲೇ ಫೋರ್ ತರ್ಟಿ ಆತಂದ್ರೆ ಈಗ ಜಳಕ ಗಿಳಕ ಮಾಡಿ ಐದು ಗಂಟೆ ಆಗತ್ತಾ, ಏನಾರ ತಿಂದ್ರೆ ಕೊಡಕ ಆರು ಗಂಟೆ ಆಗತ್ತಾ, ಆ ಏಳು ಗಂಟೆಗೆ ನಮ್ಮ ಟ್ರೈನ್ ಐತಿ, ಸುಮ್ಮನೆ ಬೇಡ ಅಂತೇಳಿ ಇದು ಮಾಡ್ಬಿಟ್ಟಿವಿ. ಇಲ್ಲೇ ಹೊರಗೆ ಆ ಸೈಡ್ ಇದೈತ್ರಿ ವಾಶ್ರೂಮ್, ಮತ್ತೆ ಇಲ್ಲೆಲ್ಲ ನಿಮ್ಗೆ ರೋಡ್ ಗಚ್ಚೆ ಸ್ನಾನಗೃಹಗಳು ಸಿಗ್ತಾವು, ನೀವು ಇದನ್ನ ಫ್ರೆಶ್ ಅಪ್ ಆಗ್ಬೋದು. ಬಟ್ ನಾವು ಅಲ್ಲಿ ಚಲೋ ಅನ್ಸಿತ್ತು, ಯಾಕಂದ್ರೆ ಬೆಳಿಗ್ಗೆ ವಾಶ್ರೂಮ್ ಎಲ್ಲ ನಾವು ಯೂಸ್ ಮಾಡಿದ್ವಿ. ಅದಕ್ಕೆ ಅಲ್ಲಿ ಹೋಗಿ ಮೊದಲೀಗ ನಮ್ಮ ಆಫೀಸ್ ಏನಿತ್ತಲ್ಲ ಅಲ್ಲಿ ಹೋಗಿ ಬ್ಯಾಗ್ ಕಲೆಕ್ಟ್ ಮಾಡ್ಕೊಂಡು Scuba diving ದುಡಿಯೋ ಇಲ್ಲಿಗೆ ನಡೆ ಅಂತ್ರಿ. ಇಲ್ಲಿ ಮಟ ನೋಡ್ರಿ ಅಂದ್ರೆ ಚಲೋ ಅನ್ಸುತ್ತೆ ಅಂತ ಅನ್ಕೋತಾನಿ. ಮುಂದೆ ಹಿಂಗೆ ಇನ್ನೊಂದು ಸ್ಟುಡಿಯೋದಾಗ ಸಿಗೋಣಂತ. ಮತ್ತೆ ನೆಕ್ಸ್ಟ್ ಸೀರೀಸ್ ಬರುತ್ತೆ ನಮ್ದು ಗುಜರಾತದ, ಮರ್ಯಾಕೆ ಹೋಗ್ಬೇಡ್ರಿ. ಸಿಗೋಣಂತ್ರಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.